ಪದ್ದು ಮಗಳೇ, ಪದ್ದು ಪದ್ದು.
ಆ ಬಂದೆ ಅಮ್ಮ. ಇದೇನ್ ಇದ್ದಕ್ಕಿದ್ದಂಗೆ ಏನ್ಯಾ ಸರ್ಪ್ರೈಸ್ ಆಗಿ ಬಂದ್ಬಿಟ್ಟಲ್ಲ? <laughs> ಕುಂತ್ಕ ಕುಂತ್ಕ.
ಅಯ್ಯೋ ಎಂತ ಸರ್ಪ್ರೈಸ್ ಇಲ್ಲ ತಗ, ಹುಸಿ ತರಕಾರಿ ಎಲ್ಲ ಇದ್ವು ಎತ್ಕೊಬಿಟ್ಟು ಬಂದಿದ್ದೀನಿ, ಒಳಗಡೆಗೆ ಮಾಡಿಕ.
ಅದೇನಮ್ಮ ಹೇಳ್ದಂಗೆ ಕೇಳ್ದಂಗೆ ಹಂಗೇನೆ ಬಂದ್ಬಿಟ್ಟಿದೀಗಲ್ಲ, ಏನ್ ಸಮಾಚಾರ?
ಯಾಕೆ ನನ್ನ ಮಗಳು ನೋಡಕ್ಕೆ ಬರಂಗಿಲ್ವಾ? ಆಮ್, ಏನೋ ಹೊಸಿ ಕೆಲಸ ಇತ್ತು ಹಂಗೇನಿಯ ಬಂದೆ. ಹ್ಮ್, ಎಲ್ಲಿ ನಿನ್ನ ಆದ್ನಿ? ಅದೇನೋ ಹೇಳ್ತಾ ಇದ್ದಲ್ಲ, ಹ್ಞೂ ನನ್ನ ಆದ್ನಿಗೆ ನಮ್ಮ ಮಾವ ದೆವ್ವಾಗ ಹಿಡ್ಕೊಬಿಟ್ಟವನೆ ಅಂತ ಹೇಳ್ಬಿಟ್ಟು, ಹ್ಮ್, ಎಲ್ಲಿ?
ಓ ನಿನ್ನ ಅಣ್ಣ ನೋಡಕ್ ಬರ್ಲಿಲ್ಲ? ಆ ನಿನ್ನ ನಾದ್ನಿ ನೋಡಕ್ಕೆ ಅಂತ ಹೇಳ್ಬಿಟ್ಟು ಬಂದ. ಅಯ್ಯ ಅಮ್ಮ ಸುಮ್ ಕುಂತ್ಕ, ಅವಳನ್ನೇ ನೋಡಿ ಎಲ್ಲೋ ಅಲ್ಕೊಂಡು ಅಲ್ ಕಡಿಕೆನೋ ಹೋಗವಳೆ ಅಂತ ಅನಿಸ್ತದೆ. ಅಯ್ಯೋ ಅದು ಏನ್ ದೆಯ್ಯ ಹಿಡ್ಕೊಂಡೈತೆ ಏನ್ ಹಿಡ್ಕೊಂಡೈತೆ ನಾ ಕಾಣೆ, ಇಲ್ಲ ಸುಳ್ಳೆ ಹೇಳ್ತಾವಳು ನಾಟಕವೇ ಆಡ್ತಾವಳು. ಅಂತೂನುವೆ ನಮ್ಮ ಮಾವು ಮಾತಾಡ್ದಂಗೆ ಮಾತಾಡ್ತಾವಳು ಕಣಮ್ಮ, ಕುಂತ್ರು ನಿಂತ್ರುನುವೆ. ಏ ಬಾರೇ ಸಸೆ ಬಾರೇ, ಹ್ಞೂ ಎಂಟಿನ ಲೇ ಬಾರೇ, ಕಾಲತ್ ಬಾರೇ, ಎಣ್ಣೆ ಹಚ್ ಬಾರೆ, ಅದ್ ಮಾಡ್ಬಾರೆ ಇದ್ ಮಾಡ್ಬಾರೆ ಅಂತ ಹೇಳ್ಬಿಟ್ಟು ಕರೀತಾನೇ ಇರ್ತದೆ. ಏನೋ ಎಲ್ಲ ನಮ್ಮ ಮಾವನ್ ಥರನೇ ನೀ ಆಕ್ಟಿಂಗ್ ಎಲ್ಲ ನನ್ನುವೆ. ಹ್ಮ್ ಸರಿ ಕುಂತ್ಕೊಳಮ್ಮ, ಕಾಪಿ ಇಕ್ಕೊಂಬಿಟ್ಟು ಬರ್ತೀನಿ.
ಕಳ್ ನನ್ನ ಮಗ ದೆಯ್ಯಾಗನ ಬಂದವನಲ್ಲ, ಇವಾಗಾದ್ರೂ ನನ್ನ ಮಗನ್ ಬಿಡಕ್ಕಿಲ್ಲ. ಅವತ್ತು ನಮ್ಮ ಮನೆಗೆ ಬಂದ್ಬಿಟ್ಟು ನನ್ನ ಮಗಳು ಒಡವೆ ಇಸ್ಕೊಂಡು ಹೋಗ್ಬಿಟ್ಟು ಏನು ಮಾಡ್ದ ಅಂತಾನೆ ಗೊತ್ತಾಯ್ತಿಲ್ವಲ್ಲ. ನನ್ನ ಮಗಳು ನೋಡಿದ್ರೆ ಕೊಟ್ಟಿಲ್ಲ ಅಂತಾಳೆ. ಈ ನನ್ನ ಮಗನ್ ಕೇಳಬೇಕು, ಅದಕ್ಕೆ ಅಲ್ಲಿಂದ ಓಡೋಡಿ ಓಡೋಡಿ ಬಂದೀವ್ನಿ. ಹ್ಞೂ ಸುಮ್ಕೆನಿಯ ಈಗನ ಇಸ್ಸೆ ತಿಳ್ಕೊಳ್ಳನಿ ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ನನ್ನ ಕಷ್ಟ ಗೊತ್ತಾಗಕ್ಕಿಲ್ಲ. ಒಂದೊಂದು ರೂಪಾಯಿ ಕೂಡಿಕ್ಬಿಟ್ಟು ಮಾಡಿಸ್ಕೊಂಡ್ರದ್ ನಾನು ಕಷ್ಟಪಟ್ಬಿಟ್ಟು ಇವಳಿಗೇನು ಗೊತ್ತಾಯ್ತದೆ?
ಅಮ್ಮ ಕಾಫಿ ಗಿಕ್ಲಾ ಟೀ ಗಿಕ್ಲಾ?
ಅಯ್ಯೋ ಎಂತದು ಬೇಡ ಬಾರೆ, ನಿನ್ನ ಆದ್ನಿ ಎಲ್ಲವಳೆ? ಈಗ್ಲೂ ಮೈ ಮೇಲೆ ನಿಮ್ಮ ನಿಮ್ಮ ಮಾವಯ್ಯ ಬಂದವನಾ?
ಒಳ್ಳೆ ಕತೆ ಆಯ್ತು ನಿಂದಂತೂ. ಏ ಸುಮ್ಕಿರಮ್ಮ, ಯಾರ್ ಬಂದವ್ರ ಏನ್ ಕತೆ ನಂಗೇನ್ ಗೊತ್ತು, ಹೋದ್ರೆ ಹೋಗ್ಲಿ ಇದ್ರೆ ಇರ್ಲಿ.
ಹಂಗಲ್ಲ ಕಣ್ಪದ್ದಿ, ನಿನ್ನ ಆದ್ನಿ ಎಲ್ಲವಳೆ ಅಂತ ಹೇಳು ನೀನು.
ಅಮ್ಮ ಯಾಕಮ್ಮ ಇವಾಗ ಹೊಲ್ದ ಕಡೆ ಕೊಯ್ತಾ ಇದ್ಲು?
ಹ್ಞೂ ಸರಿ ಬಿಡು ಆಯ್ತು, ನೋಡಿ ಹೋಗ್ಬಿಟ್ಟು ನೋಡ್ಕೊಂಬಿಟ್ಟು ಮಾತಾಡ್ಸ್ಕೊಂಬಿಟ್ಟು ಬರನಿ. ಯಪ್ಪ ಮನೆಗಿದ್ರೆ ನಿಮ್ದಿನೇ ಕೊಡಕ್ಕಿಲ್ಲ, ನಮ್ಮ ಅಮ್ಮ ನೋಡಿದ್ರೆ ಬಂದು ಹಿಡ್ಕೊಂಡು ಹಿಡ್ಕೊಂಡು ಹೊಡಿತದೆ. ಹ್ಞೂ ಸುಮ್ಮನೆ ಯಾಕೆ ಬೇಕು, ಹೊಲ್ದತ್ರಗ್ ಬಂದ್ರೆ ನಮ್ಮಮ್ಮ ಶಾನೆ ಹೊಲ್ದತ್ರಗ್ ಬರಕ್ಕಿಲ್ಲ, ಇಲ್ಲಿ ಹೆಂಗೋ ನೆಮ್ಮದಿಯಾಗಿ ಕುತ್ಕೋಬೋದು. ಮನೆ ನನ್ನ ಹೆಸ್ರಿಗೆ ಬರ ತನಕ ಇದೇ ನಾಟಕನೇನಿಯ, ಇದ್ದೇ ನಾಟಕ ಆಡಿದ್ರೆ ಹೆಂಗೋ ಮುಚ್ಕೊಂಡು ಸುಮ್ಮನೆ ಆಗೋಯ್ತಾರೆ. ಹೆಂಗೋ ನನ್ನ ಹೆಸ್ರಿಗೆಲ್ಲ ಬರ್ದ್ ಕೊಟ್ಬಿಟ್ಟು ತೆಪ್ಪಗಾಯ್ತಾರೆ. ನಮ್ಮಮ್ಮ ನಂಬೈತೆ, ನಮ್ಮ ಅಣ್ಣ ನಂಬವ್ನೆ, ಎಲ್ಲ ನಂಬವ್ರಿ, ಇನ್ನೇನು ಬರಸ್ಕೊಳೋದು ಒಂದೇ ನಿಯ ಬಾಕಿ ಇರೋದು. ಓ ನಮ್ಮ ಅಣ್ಣ ಇಲ್ಲೇ ಅವನೇ, ಸುಮ್ಮನಿರು ಅಪ್ಪನ ಥರ ನಾಟಕ ಮಾಡೋಣ. ಲೋ ಮಗ್ನೇ ಬಾರ್ಲಾ ಇಲ್ಲಿ.
ಹ್ಮ್ ಏಳು.
ಏನಲ್ಲ ಮಗ್ನೆ ಸಮಾಚಾರ? ಪರವಾಗಿಲ್ಲ, ಜಮೀನ್ ಗಿಮೀನ್ ಎಲ್ಲ ಉಳುಮೆ ಮಾಡ್ಕೊಂಡು ಸಂದಕ್ ಮಾಡಿಕೊಂಡಿದೀಗ ಅನ್ನು. ಇರೋದು ಇಷ್ಟು ಎರಡು ಎಕರೆ ಆದ್ರೂ ಸಂದಕ್ ಮಾಡಿಕೊಂಡಿದ್ದೆ ಬಿಡ್ಲಾ, <laughs> ಸಂದಕೈತೆ ಎಲ್ಲನೂ.
ಥೂ ನಿನ್ ಮಕ್ಕಿಷ್ಟು ಅಪ್ಪನಂತೆ ಅಪ್ಪ ಬೆಪ್ಪ ಎಲ್ಲ ಮಗನ್ ತಲೆ ಮೇಲೆ ಸಾಲ ಎಳೆದ್ಬಿಟ್ಟು ಹೋಗಿದ್ಯಲ್ಲ ನೀನ್ ಯಾವ ಸೀಮೆ ಅಪ್ಪ ಅಂತೀನಿ. ಒಂದು ಇಷ್ಟ ಆದ್ರೂ ನಿನ್ಗೆ ಕರುಣೆ ಇಲ್ವಾ ನನ್ನ ಮ್ಯಾಲೆ? ಎಲ್ಲ ನನ್ನ ತಲೆ ಮೇಲೆ ಎಳೆದ್ಬಿಟ್ಟು ಹೋಗಿದೀಗಲ್ಲ ನೀನು ಸಾಲ ಪಾಲ ಎಲ್ಲನೂ. ನಂಗೆ ಹೆಂಗ ಅನ್ನಿಸ್ತೈತೆ ಅಂದ್ರೆ ನಿಂಗೆ ಜುಟ್ಟು ಹಿಡ್ಕೊಂಡು ಹಂಗೆ ಹೊರೆ ಬಿಡ್ಬಿಡೋಣ ಅನ್ನಿಸ್ತೈತೆ. ಸಾಲ ಪಾಲ ಎಲ್ಲ ನನ್ನ ತಲೆ ಮೇಲೆ ಹೊರ್ಸ್ಬಿಟ್ಟು ಹೋಗ್ಬಿಟ್ಟಲ್ಲ ನೀನು.
ಅಷ್ಟು ಸಾಲದು ಅಂತ ಇವಾಗ ಆ ಇವಳ ಹೆಸ್ರಿಗೆ ಮನೆ ಬರ್ಕೊಡು ಅಂತ ಬಂದಿದೀಗ. ಹ್ಮ್ ನಿನ್ಗೆ ಏನಾರು ತಕೊಂಡ್ ಬಾರ್ಸೆ ಬಿಟ್ಟೆ ನಾನೀಗ. ತಿಕ್ಲದಾಯ್ತು ಹಂಗಂತೂ. ಮನೆಯಾಗೆ ಯಾರು ಇರ್ಲಿಲ್ಲ, ಅದಕ್ಕೆ ನಿನಗೆ ಸುಮ್ಮನಿದ್ದೆ. ದೇವ್ರನ್ನೇ ಕೇಳ್ತೀನಿ, ನಂಗೆ ಏನ್ ಅನ್ನಿಸ್ತಾ ಐತೆ ಅಂದ್ರೆ, ಯಾವಳ ಇಕ್ಕಂಡಿರೋಳ್ಗೋಸ್ಕರ ಊರ್ ತುಂಬಾ ಸಾಲ ಮಾಡ್ಬಿಟ್ಟು ಆ ಸಾಲ ಎಲ್ಲ ತಗೊಬಿಟ್ಟು ಬಂದ್ಬಿಟ್ಟು ನನ್ ತಲೆ ಮೇಲೆ ಹಾಕಿದ್ಯೇನಪ್ಪ ನೀನು?
ಅಯ್ಯಪ್ಪ, ಅಯ್ಯಯ್ಯೋ ಅಯ್ಯೋ ನನ್ ಸತ್ತೆ.
ಥು, ನೀನ್ ಯಾವ ಸೀಮೆ ಅಪ್ಪ ಅಂತೀನಿ. ನೀನ್ ಹೋದಾಗ ಮೊದ್ಲು ಖುಷಿ ಕೊಟ್ಟ ನಾನೇ ನೀನ್ಯ. ಹ್ಮ್, ಇನ್ನು ಎಷ್ಟು ಸಾಲ ನನ್ನ ತಲೆ ಮೇಲೆ ಎಳಿತಿದ್ದೆ ಹೇಳು. ಊರಾಗಿರೋನೆಲ್ಲ ಇಕ್ಕೊಂಡ್ರು ನಿಂಗೆ ಸಾಕಾಗಿಲ್ಲ ಅಲ್ವಾ? ಹ್ಮ್, ಇನ್ನು ನಿಂಗೆ ಬಿದ್ದಿರ್ ನೀನು. ನಿನಗೆ ನಾನು ಪೂಜೆನೂ ಮಾಡಕ್ಕಿಲ್ಲ ನಾನು. ಏ ಹೋಗತ್ತಾಗೆ.
ಯವ್ವ, ನನಗೆ ಬೇಕಿತ್ತ ಮುಚ್ಕೊಂಡವನಲ್ಲಿದ್ದ ಅಣ್ಣ. ಅಯ್ಯೋ ಹೆಂಗ್ ಓದೆ ತಿಂದೆ. ನಮ್ಮ ಅಪ್ಪನ ಕಂಡ್ರೆ ಯಾರಿಗೂ ಆಗಕ್ಕಿಲ್ಲ ಅಂತ ನಂಗೆ ಈಗಲೇ ಗೊತ್ತಾಯ್ತಿರೋದು. ನಮ್ಮ ಅಪ್ಪನ ವಿಷಯ ನನಗೆ ಗೊತ್ತಿಲ್ವಲ್ಲ, ಇವ್ರಿಗೆ ಗೊತ್ತಿರೋದ್ರಾಗ ಒಂಚೂರು ಇವ್ರು ಯಾಕೆ ಬಂದ್ರಪ್ಪ?
ಹಾ, ನೀನ್ ನೋಡ್ಕೊಂಡೋಕೆ ಅಂತ ನಮ್ಮ ಅಮ್ಮ ಬಂದ್ಬಿಟ್ಟೈತೆ. ಹ್ಮ್, ಈಸಿಯ ಗೊತ್ತಾಗಿದ ತಕ್ಷಣ ಏನಿ ಅಲ್ಲಿಂದ ಬಂದು ಒಂದ್ ನಿಮಿಷನೂ ಬಿಡ್ದಿದ್ದಂಗೆ ಆ ಎಲ್ಲಿ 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 ನಿನ್ನ ಆದ್ನಿ ಎಲ್ಲಿ ಅಂತ ಹೇಳ್ಬಿಟ್ಟು ಸುಮ್ಕೇನಿಯ ಆ ಹುಡ್ಕಾಡ್ತಾ ಇತ್ತು. ಅದಕ್ಕೆ ಕರ್ಕೊಂಬಿಟ್ಟು ಬಂದೆ. ನೋಡ್ದೇನಮ್ಮ, ನೋಡ್ಬೇಕು ನೋಡ್ಬೇಕು ಅಂತ ಹೇಳ್ತಿದ್ದಲ್ಲ, ನೋಡ್ದಾ?
ಲೇ ಪದ್ದಿ, ಇವಾಗ ನಿಮ್ಮ ಮಾವ ಇವಳು ಮೈ ಮೇಲೆ ಐತಾ?
ಹ್ಞೂ ಕಣಮ್ಮ ಐತೆ. ಹ್ಞೂ ಐತೆ, ನಮ್ಮ ಮಾವಯ್ಯ ಬಿಟ್ಟೆ ಹೋಯ್ತಾ ಇಲ್ಲ. ಅಯ್ಯೋ ದಿನಾನು ನೋಡ್ಬೇಕು. ಇವತ್ತು ನೋಡ್ ನನಗೆ ಅವನನ್ನೆಲ್ಲ ಸೊಪ್ಪಿನ ಸಾರು ಮುದ್ದೆ ಮಾಡಿಕ್ಕಿದ್ನ. ಇವಾಗ ನೋಡಿದ್ರೆ ಆ, ಅದೇನದು ಅದು ಎಂಥದೋ ಸಾರು ಹೇಳೈತಪ್ಪ, ಅದು ಎಂತೆಂಥದೋ ಹಾಕಿ ಆ, ಅದೇನೋ ಅಂತಾರಲ್ಲ ಕಣಮ್ಮ, ಅದೇನೋ ಗೆಡ್ಡೆ ಅದು ಅದೆಲ್ಲನೂ ತಂದ್ಬಿಟ್ಟು ಹಾಕ್ಬಿಟ್ಟು ಸಾರು ಮಾಡ್ಕೊಡು ಅಂತ ಕುಂತೈತಿ. ನಮ್ಮ ಮಾವ ಮೈ ಮೇಲೆ ನೀ ಐತೆ.
ಬೀಗ್ರೆ ಸಂದಕ್ಕಿದ್ದೀರೋ? ಆ ಸ- ಸ- ಸಂದಕ್ಕಿದ್ದೀನಿ ಸಂದಕ್ಕಿದ್ದೀನಿ. ಬೀಗ್ರೆ, ನೀವು ನಿಮ್ಮ ಮಗಳ ಮೈ ಮೇಲೆ ಬಂದಿದ್ದು ಒಳ್ಳೆದನ್ನೇ ಆಯ್ತು. ನಾನು ನೀವು ಸಾಯ್ತಿದ್ದೀರಾ, ಸ್ಯಾನೆ ಸೀರಿಯಸ್ ಆಗಿದ್ದೀರಾ ಅಂತಂದಾಗ ನೀ ನಿಮ್ಮ ನೋಡಕ್ಕೆ ಓಡಾಡಿ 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 ಬಂದೆ. ಅಷ್ಟಾಗ ನೀವು ಸತ್ತೋಗ್ಬಿಟ್ಟಿದ್ರಿ. ಏನು ಮಾಡನಿ, ನನಗೆ ಅದೇ ಒಡೆದೋದಂಗೆ ಆಗ್ಬಿಟ್ಟಿತ್ತು. ಆಗ ಈಗ ಸದ್ಯ ಈಗ ಸಿಕ್ಕಿದ್ರಲ್ಲ, ನನಗಂತೂ ಸ್ವಲ್ಪ ಸಮಾಧಾನ ಆಯ್ತೈತೆ. ಹ್ಞೂ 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 ಬೀಗ್ರೆ. ಸರಿ, ಅವತ್ತು ನನ್ನ ಮಗಳು ನಕ್ಲೆಸ್ನ ನನ್ನ ನಿಮ್ಮ ಮಗಳು ಕೇಳ್ತಾವಳೆ ಯಾವುದೋ ಮದುವೆಗೆ ಹಾಕೊಂಡು ಹೋಗಕ್ಕೆ ನಕ್ಲೆಸ್ ಬೇಕಂತೆ ಅಂತ ಹೇಳ್ಬಿಟ್ಟು ಇಸ್ಕೊಂಡು ತಗೊಬಿಟ್ಟು ಬಂದ್ರಲ್ಲ, ಆ ನಕ್ಲೀಸ ಏನು ಮಾಡಿದ್ರಿ? ನನ್ನ ಮಗಳು ಕೊಡ್ಲೇ ಇಲ್ವಂತಲ್ಲ ನಕ್ಲೀಸ? ಅಪ್ಪ, ಇನ್ನು ಏನೇನು ಮಾಡಿದೀಯಾ? ನೋಡಿ ಬಿಗ್ರೆ, ಒಳ್ಳೆ ಮಾತಾಗಿ ಹೇಳ್ಬಿಡಿ. ನನ್ನ ಮಗಳಿಗೆ ನಾನು ಕೂಲಿ ನಾಲಿ ಮಾಡಿ ಕಷ್ಟಪಟ್ಬಿಟ್ಟು ದುಡ್ದು ಮಾಡ್ಬಿಟ್ಟು ನಾನು ನನ್ನ ಮಗಳು ನಕ್ಲಿಸ್ ಮಾಡಿಸ್ಕೊಟ್ಟಿದ್ದು. ನಿಮ್ಮ ಮನೆಗೆ ಇಕ್ಕಿದ್ರೆ ಯಾರು ಹೆಂಗೋ ಏನೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮನೆಗೆ ಇಕ್ಕೊಂಡಿದ್ದೆ. ನಿಮ್ಮ ಮಗಳು ಮದ್ವೆಗೆ ಹೋಗ್ಬೇಕಂತ ನಕ್ಲಿಸ್ ಕೊಡಿ ಅಂತ ಹೇಳ್ಬಿಟ್ಟು ಇಸ್ಕೊಬಿಟ್ಟು ಬಂದ್ರಲ್ಲ, ಆ ನಕ್ಲಿಸ ಏನು ಮಾಡಿದ್ರಿ? ಇಲ್ಲ ಏನಾರ ಬ್ಯಾಂಕಿಂಗ್ ಅಡ ಇಕ್ಕಿದ್ರೆ ಹೇಳಿ, ಬುಡಿಸ್ಕೊಂಡನ ಬರ್ತೀನಿ. ಇಲ್ಲ ಏನು ಮಾಡಿದ್ರಿ ಒಡವೆ ಅಂತ ಹೇಳ್ಬಿಟ್ಟು ಹೇಳಿ. ಆ, ಇಲ್ಲ ಅಂತ ನಾನು ಸುಮ್ಕಿರಕ್ಕಿಲ್ಲ, ಹೇಳಿ.
ನಮ್ಮಮ್ಮ ಈಸಿಯ ಕೇಳಕ್ಕ ನಾದ್ನಿ ನಾದ್ನಿ ಅಂತ ಹುಡುಕ್ತಿದ್ದು. ನಾನೇನಪ್ಪ ಇಷ್ಟೊಂದು ಪಿರುತಿ ಬಂದ್ಬಿಟ್ಟೈತೆ ನನ್ನ ನಾದ್ನಿ ಮೇಲೆ ಅಂತ ಅನ್ಕೊಂಡಿದ್ದೆ. ಈ ಬಿಸಿಯುಕ್ಕ.
ಅಯ್ಯೋ ಅದು ಅದು ನನಗೆ ಗೊತ್ತಿಲ್ಲ, ಅದು ಮರ್ತೋಗ್ಬಿಟ್ಟಿದ್ದೀನಿ ನಾನು. ಅಯ್ಯೋ ಕಳ್ ನನ್ನ ಮಗನೇ, ಮರ್ತೋಗ್ಬಿಟ್ಟಿದೀಗ ಮರ್ತೋಗ್ಬಿಟ್ಟಿದಿ. ಆ ನಮ್ದು ಅಷ್ಟೈತೆ ಇಷ್ಟೈತೆ, ನನ್ನ ಮಗ ಗೌರ್ಮೆಂಟ್ ಕೆಲ್ಸದಾಗ ಅವನೇ, ನನ್ನ ಮಗ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡಿದ್ದ ಅಲ್ದೆ ನಿನ್ಯಾ. ನನ್ನ ಮಗಳು ನಕ್ಲಿಸ್ ತಗೊಂಡು ನುಂಗು ನೀರು ಕುಡಿದ್ಬಿಟ್ಟು ಇವಾಗ ಎಲ್ಲೈತೆ ಅಂತ ಹೇಳಿದ್ರೆ ಇಲ್ಲ ಅಂತ ಬೇರೆ ಹೇಳ್ತೀಗ ನೀನು.
ಅಯ್ಯಪ್ಪ, ನಾನ್ ಸತ್ತೆ ಯವ್ವ. ಅಯ್ಯೋ, ನನ್ ಬಿಟ್ಬಿಡಿ, ಅಯ್ಯೋ ನನ್ ಬಿಟ್ಬಿಡಿ. ಕಾಳ್ಗುಟ್ಟಿದ್ ನನ್ ಮಗನೇ, ಮುಚ್ಕೊಂಡ್ ಬೊಗಳಲೇ. ಒಡವೆ ಎಲ್ಲಿಕ್ಕಿದ್ಯಾ ಅಂತ ಹೇಳ್ಬಿಟ್ಟು ನೀನ್ ಬಿಟ್ಬಿಡ್ತೀನಿ. ನಿನ್ ಇಟ್ಕೊಂಡ್ ನಾನ್ ತಾನೇ ಏನ್ ಮಾಡ್ಲಿ, ಬೊಗಳಲೇ.
ಅಮ್ಮ, ಇದೇನಮ್ಮ ಮಾಡ್ತಾ ಇದೀಗ ನೀನು?
ಸುಮ್ ಕಿರಮ್ಮಿ, ನಿಂಗೇನು ಗೊತ್ತಾಗಕ್ಕಿಲ್ಲ. ಎಲ್ಕ ಬೇವರ್ಸಿ ನನ್ ಮಗ, ಹಾಳಾದ್ ನನ್ ಮಗ, ನಿನ್ನ ಮದ್ವಿಗೆ ಹೋಗ್ಬೇಕು ನಕ್ಲಿಸ್ಕೊಡು ಅಂತ ಹೇಳ್ಬಿಟ್ಟು ಇಸ್ಕೊಬಿಟ್ಟು ಕಳ್ ನನ್ ಮಗ. ನೋಡು, ಯಾವಳು ಕೊಟ್ಟು ಯಾರು ಕೊಟ್ಟೆ ನೀಗ ಹಾಕುದ್ನೋ ಗೊತ್ತಿಲ್ಲ, ಇಲ್ಲ ಏನ್ ಮಾಡೋದ್ನೋ ಗೊತ್ತಿಲ್ಲ. ಅದಕ್ಕೆ ನೀ ಹಾಕೊಂಡ್ ರುಬ್ತಿರೋದು, ಬೆಂಡೆತ್ತಿರೋದು ಲೋಪರ್ ಬಡ್ಡಿಗೆ. ಈಗ ಎಲ್ಲೈತೆ ಅಂತ ಬೊಗುಳಿ ತಗ ಬ್ಯಾಂಕ್ ಆಗಿದ್ರೆ ಉಳಿಸ್ಕೊಬಿಟ್ಟು ಬರೋದು. ಏನೋ ಒಂದ್ ವ್ಯವಸ್ಥೆ ಮಾಡಿದ್ರೆ ಆಗಕ್ಕಿಲ್ವಾ? ಹಾ, ಎಲ್ಲ ಮಾಡ್ಬಿಟ್ಟು ನಿಗ್ರುಕಬಿಟ್ನಲ್ಲ, ಎಲ್ಲ ಸುಳ್ಳು ಹೇಳ್ಬಿಟ್ಟು ನಮ್ಗೆ. ನನಗೆ ಹೊಟ್ಟೆಗೆ ಬೆಂಕಿ ಹಾಕ್ದಂಗೆ ಆಯ್ತಾಯ್ತು ಕಣ್ಪದ್ದಿ. ಯವ್ವ, ನನ್ ಬಿಟ್ಬಿಟ್ರೋ ಯವ್ವ. ಇದು ಯಾಕೆ ಎಲ್ರು ಸೇರ್ಕೊಂಡ್ ಬಂದ್ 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 ತಬ್ಲಾ ಬಾರಿಸ್ದಂಗ್ ಬಾರಿಸ್ತಿದಿರಲ್ಲ? ಅಪ್ಪ, ಆಗ್ತಿಲ್ಲ, ನನಗಂತೂ ಆಗ್ತಿಲ್ಲ, ಹಿಂಸೆ ತಡ್ಕೊಳಕ್ ಆಗ್ತಿಲ್ಲ. ಏನ್ ತಡ್ಕೊಳಕ್ ಆಯ್ತಿಲ್ಲ? ಬೇಕುಪ್ ನನ್ ಮಗ್ನೆ, ಲೋಪರ್ ನನ್ ಮಗ್ನೆ.
ಅಯ್ಯೋ ಲೇ ಪದ್ದಿ, ಏನೇ ಇದು?
ರೀ, ನನ್ನ ನಕ್ಲಿಸ್ನ ನಿಮ್ಮ ಅಪ್ಪ ಇಸ್ಕೊಂಬಿಟ್ಟು ಬಂದ್ಬಿಟ್ಟು ಆ ಆ, ನನಗೂ ಕೊಡ್ದಿದ್ದಂಗೆ ಯಾರಿಗೋ ಕೊಟ್ಬಿಟ್ಟು ಎಲ್ಲನೂ ಕಡ್ ಮಾಡಾಕ್ಬಿಟ್ಟೈತೆ. ಹ್ಞೂ, ಅದಕ್ಕೆ ನಮ್ಮಮ್ಮ ಅದೇ ಸೀಟ್ ಇಟ್ಕೊಂಡು ಕೇಳ್ತೈತೆ, ನಕ್ಲಿಸ್ ಏನ್ ಮಾಡ್ದೆ, ನಕ್ಲಿಸ್ ಏನ್ ಮಾಡ್ದೆ ಅಂತ ಹೇಳ್ಬಿಟ್ಟು. ಹ್ಞೂ, ಅಮ್ಮಂಗೆ ಬೇಜಾರಾಗಕ್ಕಿಲ್ವ ಹೇಳಿ?
ಹಾಕತೆ ಹಾಕು, ಇನ್ನು ನಾಲ್ಕು ನಾಲ್ಕು ಚೊಪ್ಲಿ ಗಿಪ್ಲಿ ತಕೊಂಡ್ ಹಾಕು. ಅಯ್ಯ, ನಮ್ಮ ಅಪ್ಪ ಅಂತ ಹೇಳ್ಕೊಳಕ್ ನಾಸಿಕೆ ಆಯ್ತದೆ. ಥೂ, ಇನ್ನು ಎಲ್ಲೆಲ್ಲಿ ಏನೇನ್ ಕಂತ್ರಿ ಕೆಲಸ ಮಾಡಾಯ್ತೋ ನಾ ಕಾಣೆ. ಅಯ್ಯಪ್ಪ.
ಅದಕ್ಕೆ ಹೇಳಿ ಅಂದ್ರೆ ಹಾಕೊಂಡ್ ಚೆನ್ನಾಗಿ ಅರಿತಿರೋದಿಲ್ಲಿ. ಏಯ್ ಬೊಗಳು, ಆ ನಕ್ಲಿಸ್ನ ಯಾರು ಕೊಟ್ಟೆ ಅಂತ ಹೇಳ್ಬಿಟ್ಟು ಬೊಗಳು ಸರಿಯಾಗಿ. ಯಾವಳನ ಇಕ್ಕಡಿರೋಳು ತಗೊಂಡೋಗ್ಬಿಟ್ಟು ಕೊಟ್ಟ, ಇಲ್ಲಾಂದ್ರೆ ಬ್ಯಾಂಕಿಂಗ್ ಮಡಗಿದ್ಯಾ ಏಳು, ಇಲ್ಲಾಂದ್ರೆ ನೀನ್ ಕುತ್ತಿಗೆ ಸುಟ್ಬಿಟ್ಟು ಸಾಯಿಸ್ಬಿಡ್ತೀನಿ ಅಷ್ಟೇ ಏನಿಯ. ಯವ್ವ, ನಾನ್ ಸತ್ನೋ ಯಪ್ಪ. ಹಿಂಗ್ ಮನೆ ಕಣಂಗ್ ನಾಟಕ ಆಡ್ಬಿಡ್ಬೇಕು. ಎಲ್ರು ಸೇರ್ಕೊಂಡು ಸರಿಯಾಗಿ ಬಾರಿಸ್ತಾವ್ರೆ. ಯಪ್ಪ, ಇನ್ನು ಏನೇನ್ ಕಾದೈತೋ ನನಗೆ ಮುಂದೆ. ಇದೆಲ್ಲ ಬೇಕಾ ನಂಗೆ? ಮೈ ಮೇಲೆ ದೆಯ್ಯ ಹೊಂಟೋಗಿರ್ಬೇಕು, ನಾನು ಕೂಡ ಏಟ್ಗೆನೆ ಓಡೊಂಟೋಗೈತೆ ಅಂತ ಅನ್ನಿಸ್ತದೆ. ಅದಕ್ಕೆ ನೋಡ್ಕೊಂಡು ಮುಚ್ಕೊಬಿಟ್ಲು. ಇಲ್ಲ ಅಂತೇಳಿದ್ರೆ ಬಿಡಿಸ್ತಿದ್ದೆ. ತಿರುಗ್ ಬರ್ತಾನಲ್ಲ, ಅವಾಗ ಬಿಡಿಸ್ತೀನಿ ಬಾಯ.